ಕಲ್ಕುನಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಉಪಾಧ್ಯಕ್ಷರಾಗಿ ಎಚ್ ನಾಗೇಂದ್ರ ಅವಿರೋಧ ಆಯ್ಕೆ ತಾಲೂಕಿನ ಕಲ್ಕುನಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಉಪಾಧ್ಯಕ್ಷರಾಗಿ ಎಚ್ ನಾಗೇಂದ್ರ ಅವಿರೋಧವಾಗಿ ಆಯ್ಕೆಯಾದರು ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತನೇ ಸಾಲಿನ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು ಹದಿಮೂರು ನಿರ್ದೇಶಕರ ಪೈಕಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಕೃಷ್ಣಮೂರ್ತಿ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಗೇಂದ್ರ ಮಾತ್ರ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಚುನಾವಣೆ ಅಧಿಕಾರಿ ರಾಮಕೃಷ್ಣರವರು ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಉಪಾಧ್ಯಕ್ಷರಾಗಿ ನಾಗೇಂದ್ರರಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡಿದರು ಈ ವೇಳೆ ನೂತನ ಅಧ್ಯಕ್ಷ ಕೃಷ್ಣಮೂರ್ತಿ ಮಾತನಾಡಿ ರೈತರಿಗೆ ಸಕಾಲದಲ್ಲಿ ರಸಗೊಬ್ಬರ ಒದಗಿಸುವ ಜೊತೆಗೆ ಸಂಘದಲ್ಲಿ ಸೂಪರ್ ಮಾರ್ಕೆಟ್ ಸೇರಿದಂತೆ ಹಲವು ಹೊಸ ಚಟುವಟಿಕೆಯೊಂದಿಗೆ ಸಂಘವನ್ನು ಆರ್ಥಿಕವಾಗಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಎಲ್ಲ ನಿರ್ದೇಶಕರ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯನಿರ್ವಹಿಸುತ್ತೇನೆ ಎಂದರು ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ನಿರ್ದೇಶಕ ದೇವರಾಜು ಮಾತನಾಡಿ ನಮ್ಮ ನಾಯಕರಾದ ಶಾಸಕ ನರೇಂದ್ರ ಸ್ವಾಮಿರವರ ಸಹಕಾರ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಪರಿಶ್ರಮದಿಂದ ಹನ್ನೆರಡು ನಿರ್ದೇಶಕರ ಆಯ್ಕೆಯಾಗಿದ್ದು ಮುಂದಿನ ಅವಧಿಯಲ್ಲಿ ಉತ್ತಮ ಆಡಳಿತ ಮಾಡುವುದಾಗಿ ತಿಳಿಸಿದರು ಕಾರ್ಯಕ್ರಮದಲ್ಲಿ ನಿರ್ದೇಶಕ ಚಂದ್ರು ಸುಜಾತ ಮಧು ಸಂಧ್ಯಾ ಸುರೇಶ ಮಹೇಶ ಶಿವಪ್ಪ ರಸುಲ್ ಜಾನ್ ನಂಜುಂಡೇಗೌಡ ಮನಾಮುಲ್ ಉಪಾಧ್ಯಕ್ಷ ಕೃಷ್ಣೇಗೌಡ ಸೇರಿದಂತೆ ಹಲವರು ಇದ್ದರು ವರದಿ ಗಿರೀಶ್ ಮಂಡ್ಯ ನಮ್ಮ ಕಲಬುರಗಿಯ ವಿದೇಶ ಪ್ರಾಥಮಿಕ ಗ್ರಾಮೀಣ ವಿಶ್ವಪಟ್ಟಣ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷ ಚುನಾವಣೆ ಇವತ್ತು ಚುನಾವಣೆಗೆ ಅವಿರೋಧಿಯಾಗಿ ಏನು ನಮ್ಮೆಲ್ಲ ಹನ್ನೆರಡು ಜನ ನಿರ್ದೇಶಕರು ಎಲ್ಲ ನಮ್ಮ ನಾಯಕರಾದ ನಡೆಸುವ ನಮ್ಮಲ್ಲಿ ತರಿದ್ರೆ ಯಾರೇ ಒಬ್ಬರು ಬೇರೆ ವಿರೋಧ ಪಕ್ಷದ ಒಬ್ಬ ನಿರ್ದೇಶಕರು ಸಹ ನಮ್ಮ ಸಂಘದಲ್ಲಿ ಇರೋದಿಲ್ಲ ಆದ್ದರಿಂದ ಇವತ್ತು ದೌರೋದ್ಯೋಗಿಯಾಗಿ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಅವರು ಮತ್ತು ಉಪಾಧ್ಯಕ್ಷರಾಗಿ ನಾಗೇಂದ್ರವರು ಆಯ್ಕೆಯಾಗಿರ್ತಾರೆ ನಮ್ಮ ನಾಯಕರ ಒಂದು ಸಹಕಾರದಿಂದ ಮತ್ತು ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ನಮ್ಮ ಪಂಚಾಯತ್ ಆಫ್ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಬಂಧುಗಳು ಶ್ರಮಪಟ್ಟು ಏನು ಹನ್ನೆರಡು ಕನ್ಯಾಡು ಈ ನಿರ್ದೇಶಗೊಳ್ಳುವ ಕಾರಣರಾಗಿದ್ದಾರೆ ಈ ಸಂಸ್ಥೆನ ಎಲ್ಲರೂ ಒಮ್ಮತ್ತಿಂದ ಅಣ್ಣ ತಮ್ಮಂದಿರಿಗೆ ಉತ್ತಮವಾಗಿ ನಡೆಸಿಕೊಂಡು ರೈತರಿಗೆ ಏನು ಸಿಗಬೇಕು ವಾದ ಈ ಸಹಕಾರ ಸಂಘದಲ್ಲಿ ಎಲ್ಲ ಕೆಲಸಗಳನ್ನು ಮಾಡಿಕೊಳ್ಳುವ ಈ ಸಂದರ್ಭದಲ್ಲಿ ನಮ್ಮ ನಿರ್ದೇಶಕರವಾಗಿ ಮತ್ತು ದೇಶದ ಪರವಾಗಿಲ್ಲ ಹೇಳದಕ್ಕೆ ಇಷ್ಟಪಡ್ತೇನೆ ಸ್ವಲ್ಪ ಮಾತಾಡಬೇಡಿ ಈ ದಿನ ನಮ್ಮ ಕಂಪಣಿ ವಿವಿಧ ಉದ್ದೇಶ ಪ್ರಾಥಮಿಕ ಸಹಕಾರ ಕೃಷಿ ಸಹಕಾರ ಸಂಘಕ್ಕೆ ನಿಗದಿಯಾಗಿದ್ದ ಚುನಾವಣೆಯಲ್ಲಿ ನಮ್ಮ ಎಲ್ಲ ನಿರ್ದೇಶಕರು ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಸಂಘದ ಸದಸ್ಯರಾಗಿರ್ತಕ್ಕಂಥ ಎಲ್ಲ ಷೇರುದಾರರ ಬೆಂಬಲದಿಂದ ನಾನು ಒಂದು ಅವಿರೋಧವಾಗಿ ಈ ಒಂದು ಸಂಘಕ್ಕೆ ಅಧ್ಯಕ್ಷನಾಗಿ ನಾನು ಆಯ್ಕೆಯಾಗಿದ್ದೇನೆ ಜೊತೆಗೆ ನಮ್ಮ ಎಲ್ಲ ಮುಖಂಡರುಗಳು ಜೊತೆಗೆ ನಮ್ಮ ಅದ್ವಿತೀಯ ನಾಯಕರಾದಂಥ ಪಿ ಎಂ ಧರಂದ ಸ್ವಾಮಿ ಅವರ ಬೆಂಬಲ ಮತ್ತು ಪ್ರೋತ್ಸಾಹದಿಂದಾಗಿ ಇವತ್ತು ಒಂದು ಉದ್ಯಾನ ಅರಾಜ್ಯ ಸೇರಿ ಕೇಳಲು ಇಂಥ ಒಂದು ಸಂಘಕ್ಕೆ ತವರು ಏನು ನಂಬಿಕೆ ವಿಶ್ವಾಸವನ್ನೇ ಇಟ್ಟು ಅಧ್ಯಕ್ಷನಾಗಿ ಮಾಡಿದರು ಈ ಒಂದು ನಂಬಿಕೆಯನ್ನು ಉಳಿಸಿಕೊಳ್ಳುವ ರೀತಿಯಲ್ಲಿ ನಾನು ಈ ಸಂಘದ ಅಭಿವೃದ್ಧಿ ಇರ್ಬೋದು ಅಥವಾ ಈ ಸಂಘದ ಜೀವನ ಆಗಿರ್ತಕ್ಕಂಥ ಒಂದು ಇಂಟೈಮಿಗೆ ಒದಗಿದ ರೀತಿಯಲ್ಲಿ ಅವರು ಕೂಡ ರೈತರಿಗೆ ನಾನು ಕಾಗ ಹೊತ್ತು ಹಾಕ್ತೀವಿ ಜೊತೆಗೆ ಸಂಘ ಅಂತ ಹೇಳಿದ್ರೆ ಕೇವಲ ಸಾಲವನ್ನು ಕೊಡ್ತಕ್ಕಂಥದ್ದು ತಗೊಳ್ಕೊತಕ್ಕಂಥದ್ದಲ್ಲ ಈ ಸಂಘಕ್ಕೆ ಹಲವಾರು ಆರ್ಥಿಕ ಚಟುವಟಿಕೆಗಳನ್ನು ಉದ್ಯೋಗ ಮಾಡೋದ್ರ ಮುಖಾಂತರ ಮತ್ತು ಸೂಪರ್ ಮಾರ್ಕೆಟ್ ಇರ್ಬೋದು ಮತ್ತು ಈ ಒಂದು ಸಂಘಕ್ಕೆ ಬಡ್ಡಿ ಬರ್ತಕ್ಕಂಥದ್ದು ಇರ್ಬೋದು ಅಥವಾ ಏನಾದರೂ ನಾವು ಆಹಾರ ವಿತರಣಾ ಪದ್ಧತಿಯನ್ನು ಕೂಡ ಈ ಒಂದು ಸಂಖ್ಯೆಗೆ ಅಳವಡಿಸಿಕೊಡ್ತಕ್ಕಂಥದ್ದು ಇನ್ ಟೈಮ್ ಈ ಒಂದು ಬಿತ್ತನೆ ಬೀಜಗಳನ್ನು ಅಥವಾ ರಸ ರಾಸಾಯನಿಕ ಗೊಬ್ಬರಗಳನ್ನು ತಂದು